ನಾನು ಪ್ರೀತಿಸಿದ ಹುಡುಗಿ ನಾನು ಪ್ರೀತಿಸ್ಲಿಲ್ಲ.
ದೊಡ್ಡ ಹುಡುಗಿರ್ಗೆ ಕಿವಿ ಕೇಳಿಸಲ್ಲ, ಹೇಳ್ಬೇಕು.
ಹೇಗೆ ಹೇಳ್ಬೇಕು?
I love you ಅಂತ.
ಎಕ್ಸ್ಟ್ರೀಮ್ಲಿ ಪ್ರೆಟಿ ಹುಡುಗಿ. ಸಮಟೈಮ್ಸ್ ಪ್ರಪಂಚ ಎಲ್ಲ ಸುತ್ತಬಿಟ್ಟು ವಾಪಸ್ ಮನೆಗೆ ಬಂದ ಮನೆ ಊಟ ಮಾಡ್ದ ಒಂದ್ ಖುಷಿ ಸಿಗುತ್ತಲ್ಲ, ಮತ್ತೆ ಜಿ ವೇದಿಕೆಗೆ ಬಂದಾಗ ಮನೆಗ್ ಬಂದಷ್ಟು ಖುಷಿ ಆಗುತ್ತೆ.
ಕನ್ನಡ
40 ವರ್ಷ ಚಿತ್ರರಂಗಕ್ಕಾಗಿ ದುಡಿದ ಚಂದನವನದ ಲೆಜೆಂಡ್, ನಮ್ಮ ಜೀ ಕನ್ನಡದ ಹೆಮ್ಮೆಯ ಸದಸ್ಯರು, ಸ್ವಾಗತಿಸಿ ಡಾಕ್ಟರ್ ramesh aravind sir.
ಕಾಲ ಕಾಲಕ್ಕೂ ನೀವೇನೆ ಹ್ಯಾಂಡ್ಸಮ್ ಹೀರೋ, ವಯಸ್ಸಾದ್ರು.
ಸ್ವಲ್ಪ ಬರ್ತೀರಾ? ಎಷ್ಟು ಹಾಡುಗಳು ಬರ್ದಿದ್ದೀರಿ ಅಂತ ಹೇಳಿದ್ರಿ?
ಒಂದು 600ಕ್ಕೂ ಮೇಲೆ ಇದೆ.
600, 1000 ಆಗ್ಲಿ, 6 ಲಕ್ಷ ಆಗ್ಲಿ, ಬರೀತಾನೆ ಇರಪ್ಪ.
ಬೆಳಗುಂದಿಯವರ ಬಾಳು ಬೆಳಕಾಯ್ತು ಇವತ್ತು.
ವೀಕೆಂಡ್ ವಿತ್ ರಮೇಶ್ ನೀನ್ ಗೆಸ್ಟ್ ಆಗಿ ಬರ್ತೀಯ.
40 ವರ್ಷದ ಬೆಳ್ಳಿತೆರೆಯ ಸಾಧನೆಯನ್ನ ಸಂಭ್ರಮಿಸಿದ Saregamapa Ramesh.
Weekend with Ramesh ಸರಿಗಮಪಗೆ ಸ್ವಾಗತ. ಎಲ್ಲಾ ಫಿಲ್ಮ್ಸ್ ಡಬಲ್ ಹೀರೋನೇ, ಇನ್ನೊಂದು ಹೀರೋ ಮ್ಯೂಸಿಕ್.
ಪ್ರೀತಿಗೆ ನೂರಾರು ಮುಖ, ಅದರಲ್ಲೂ ಒಂದು ಮುಖ ರಮೇಶ್.
I really surprised. All fathers, we love the daughters.
Kannada ಚಿತ್ರರಂಗಕ್ಕೆ ಆಕ್ಟಿಂಗಿನ ಬೆಂಚ್ ಮಾರ್ಕ್ ತೋರಿಸಿದಂತ ಸೂಪರ್ ಸ್ಟಾರ್.
ಎಲ್ಲರಿಗೂ ಬಹಳ ಆತ್ಮೀಯರು. ಯಾಕಂದ್ರೆ ಅವರು ಸಾಧನೆಯನ್ನ ಬದಿಗಿಟ್ಟು ನಾನು ಮಾನವ ಅನ್ನೋ ಒಂದೇ ಒಂದು
100 ಜನ್ಮಗಳಿಗೆ ಒಂದು 100 ಜನ್ಮಕ್ಕೂ ಸಾಕು ಸರ್. ಆ ಹಾಡು ಹೇಗೆ ಅದನ್ನ ಆಕ್ಟ್ ಮಾಡಿದೀರಾ ಅಂದ್ರೆ ನೀವೇ ಹಾಡ್ದಂಗಿದೆ ಸರ್ ಅದು. ನೀವು ನಮ್ಮ ಜೊತೆ ಇರೋದು it's an honour.
Thank you.
ಅಣ್ಣವರು ರಮೇಶ್ ಸರ್ಗೋಸ್ಕರ ಹಾಡದಂತ ಒಂದು ಹಾಡು.
ಅಣ್ಣವ್ರು ಟೈಟ್ ನಾನು ತಪ್ಕೊಂಡ್ರು. ಆ ಫೋಟೋ ಈಗಲೂ ಇದೆ, ಕಣ್ ತುಂಬಾ ನೀರು. ಅದನ್ನ ಮತ್ತೆ ಇವರು ಆ ಲೆವೆಲ್ ಹಾಡಿದ್ದು ಕೇಳಿದಾಗ ನೆವರ್ ಬಿಫೋರ್ ಅದಲ್ಲ.
ಅಮೆರಿಕ ಅಮೆರಿಕಾದ ಭೂಮಿ.
ಸಮಾನದ ಕವಿಯವರು.
ಪಾಪ ಅಡಿಗರು.
ಅದ್ರಲ್ಲಿ ಏನ್ ಹೇಳ್ತಾರೆ ಅವರು? ಇರುವುದೆಲ್ಲವ ಬಿಟ್ಟು ಇರುವುದು ಆ ಕಡೆ. ಎಲ್ಲವೂ ಇರುತ್ತೆ ನಮ್ಗೆ. ನಮ್ಗೆ ಇದೆಲ್ಲ ಇನ್ನೊಂದ್ ಬೇಕು ಇನ್ನೊಂದ್ ಬೇಕು ಅಂತ ಆಸೆ ಪಡ್ತೀರ, ಅದೇ ಜೀವನ ಅಂತ ಹೇಳ್ತಾರೆ. ಈಗ ಈ ಕಲ್ಪವೃಕ್ಷ ಕಾಮಧೇನು ಅಂತೆಲ್ಲ ಹೇಳ್ತೀವಲ್ರಿ, ಎಲ್ಲವನ್ನೂ ಕೊಡುತ್ತೆ ಅಂತ. ಆದ್ರೆ ಎಲ್ಲವನ್ನೂ ಕೊಟ್ಟಂತ ಚಿತ್ರ ಅಮೆರಿಕ ಅಮೆರಿಕ ನಮ್ಗೆ. ಅದು ಬಾಕ್ಸ್ ಆಫೀಸ್ ಹಿಟ್ಟು, ಪ್ರಶಸ್ತಿಗಳು ಬೇಕಾ ತಗೋ, ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕ್ ಬೇಕಾ ತಗೋ, ಇತಿಹಾಸದಲ್ಲಿ ಎಂಟ್ರಿ ಬೇಕಾ ತಗೋ, 30 ವರ್ಷ ಆದ್ಮೇಲೆ ಸರಿಗಮಪ ವೇದಿಕೆಯಲ್ಲಿ ಹಾಡ್ತಾರ ತಗೋ, ಎಲ್ಲ ಕೊಟ್ಟಂತ ಚಿತ್ರ.